ಇವತ್ತು ಜನಜಾತಿ ಗಣತಿಯನ್ನು ಇವತ್ತು ಸರ್ಕಾರ ಇನ್ನೊಂದು ಕೆಲವೇ ಒಂದು ತಿಂಗಳು ಎರಡು ತಿಂಗಳಲ್ಲಿ ಮಾಡ್ತೀನಿ ಅಂತೇಳಿ ಸರ್ಕಾರ ವಿಷಯ ತಿಳಿಸಿದೆ. ಮುಂಚೆ ಜನಗಣತಿ ಮಾಡಿತ್ತು, ಅದು ಜನಗಣತಿ ಸರಿ ಇಲ್ಲ ಅಂತೇಳಿ ಕೆಲವರು ಕಾಂಗ್ರೆಸ್ ಪಕ್ಷದಾಗಿರೋಂಥ ಸಚಿವರೇ ಧ್ವನಿ ಎತ್ತಿ ಅದು ಸರಿ ಇಲ್ಲ, ತಿರ್ಗಾ ಮತ್ತೆ ಸ ಜನಗಣತಿ ಮಾಡಬೇಕು ಅಂತೇಳಿ ವಿಧಾನಸೌಧದಲ್ಲಿ ಧ್ವನಿ ಎತ್ತಾಗ ಅವಾಗ ನಮ್ಮ ಸ ಸಮುದಾಯದ ಒಬ್ಬ ಎಮ್ ಎಲ್ ಸಿ ಅವರು ನಾಗರಾಜ್ ಯಾದವ್ ಅವರು ಅದಕ್ಕೆ ಧ್ವನಿಗೂಡಿಸಿದ್ರು. ಧ್ವನಿಗೂಡಿಸಿ ಇವತ್ತು ನಮ್ಮ ಕಾಡುಗೊಲ್ಲ ಸಮಾಜ ಮೂರು ಲಕ್ಷ ಇದೆ ಅಂತೇಳಿ ನಮ್ಮ ಸರ್ಕಾರ ನಮಗೆ ಒಂದು ಅಂಕಿಅಂಶನ ತೋರಿಸಿದೆ. ಬಂಧುಗಳೇ, ರಾಜ್ಯಾಧ್ಯಕ್ಷರ ರಾಜಣ್ಣವರನ್ನು ಆದೇಶದ ಮೇರೆಗೆ ಇವತ್ತೆಲ್ಲ ತಾಲೂಕಲ್ಲೂ ಈ ಥರ ಪ್ರೆಸ್ ಮೀಟ್ ಮಾಡ್ತಾ ಎಲ್ಲರಿಗೂ ಒಂದು ಅರಿವು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮಗೆ ರಾಜ್ಯ ಸರ್ಕಾರ ಒಂದು ನಿರ್ದೇಶನ ಕೊಟ್ಟಿದೆ. ಅದರಂತೆ ಇವತ್ತು ನಾವು ಎಲ್ಲ ನಮ್ಮ ಸಮಾಜದ ಮುಖಂಡರನ್ನು ಸೇರಿಸಿ ಇವತ್ತು ನಾವು ಅದನ್ನು ಪ್ರೆಸ್ ಮೀಟ್ ಮಾಡಬೇಕು, ಜನಗಳು ಮುಂದೆ ಇಡಬೇಕು ಅಂತೇಳಿ ನಾವು ಬಂದಿದ್ದೀವಿ. ಬಂಧುಗಳೇ, ಇನ್ನೇನು ಕೆಲವೇ ದಿನಗಳಿಂದ ಇನ್ನು ತಾರೀ ದಿನಾಂಕ ಇನ್ನೂ ಅಧಿಕೃತವಾಗಿ ಅನೌನ್ಸ್ ಆಗಿಲ್ಲ. ಇದು ರಾಜ್ಯ ಸರ್ಕಾರ ಮಾಡೋ ಒಂದು ಸರ್ವೆ. ಈ ಸರ್ವೆನಲ್ಲಿ ಅವರು ಯಾರೇ ಅಧಿಕಾರಿಗಳು ಬರಲಿ, ನಾವು ಇವತ್ತು ಕುರಿ ದ ಕುರಿ ಹತ್ರ ಹೋಗಿದ್ವಿ, ಆಮೇಲೆ ಸ ನಾವು ಕೂಲಿ ಹೋಗಿದ್ವಿ ಅನ್ನೋ ಥರ ಈ ಈ ಹೇಳೋ ಹಾಗೇನೇ ಇಲ್ಲ. ಇದನ್ನು ಯಾರು ನಮ್ಮ ಒಬ್ಬ ಈ ಊರಿನ ಒಂದು ಪ್ರಮುಖರಿದ್ದಾರೆ, ರಾಜಕೀಯ ವ್ಯಕ್ತಿಗಳಿರ್ಬೋದು, ಆಮೇಲೆ ವಿದ್ಯಾವಂತರು ಇರ್ಬೋದು, ಮಹಿಳೆಯರು ವಿದ್ಯಾವಂತರು ಇರ್ಬೋದು, ಇವರೆಲ್ಲನ ಅವರವ್ರ ಊರಿನ ಜವಾಬ್ದಾರಿ ತಗೊಂಡು ಅವತ್ತು ಇವತ್ತು ನಮ್ಮ ಕಾಡುಗೊಲ್ಲ ಸಮಾಜ ಇವತ್ತು ಎಷ್ಟು ನೂರ ಐವತ್ತಾರು ಹೆಟ್ಟಿ ಒಳಗೆ ಇವತ್ತು ನಮ್ಮ ಸಮಾಜ ಇದೆ ಬಂಧುಗಳೇ. ಇವತ್ತೆಲ್ಲ ನಮ್ಮ ಇವರೆಲ್ಲರಿಗೂ ಇಲ್ಲಿ ಬಂದಿರೋಂಥ ಮುಖಂಡರುಗಳಿಗೆ ಜವಾಬ್ದಾರಿ ಇದೆ. ಇವರೆಲ್ಲ ಹೋಬಳಿಯಿಂದ, ನಮ್ಮ ಎಷ್ಟು ಹೋಬಳಿ ಇದೆ ನಮ್ಮ ತಾಲೂಕು ಅಷ್ಟು ಹೋಬಳಿಯಿಂದ ಬಂದಿರೋಂಥ ಕಾಡುಗೊಲ್ಲರು ಇವರು. ಇವರಿಗೆ ಇವರೇ ಸ್ವಂತ ಜವಾಬ್ದಾರಿ ತಗೊಂಡು ಇವತ್ತು ನಾವು ಜನಗಣತಿನ ಸುಮಾರು ಎಷ್ಟು ಎಂಟರಿಂದ ಹತ್ತು ಲಕ್ಷ ಇರೋದ್ರಿಂದ ನಾವು ಕಷ್ಟ ಬಿದ್ದು ಎಲ್ಲರಿಗೂ ಸಹ ಒಂದು ಸರ್ವೇನ ಎಂಟರಿಂದ ಹತ್ತು ಲಕ್ಷ ನಾವು ಇರೋ ಇರೋದ್ರಿಂದ ಎಲ್ಲರಿಗೂ ಒಂದು ನ್ಯಾಯ ರೀತಿಯಿಂದ ಅವತ್ತು ನಮ್ಮ ಸರ್ವೆ ಮಾಡಿಸಿ ಇವತ್ತು ನಾವು ಏನು ಸರ್ವೆ ಮಾಡೋ ಬಂಥ ಅಧಿಕಾರಿಗಳು ಅವ್ರ ಕೆಲಸ ಯಾರೇ ಇರ್ಬೋದು ಅವರಿಗೆ ಗೌರವಯುತರು ಕಂಡು ನಾವು ಒಂದು ಊರೊಳಗೆ ಸಭೆ ಮಾಡಿಸಿ ಕೂತ್ಕೊಂಡು ಅವ್ರಿಗೆಲ್ಲ ಒಂದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಒಂದು ಶೈಕ್ಷಣಿಕವಾಗಿ ಸರ್ವೆ ನಡೀತಿರೋದು ಜಾತಿದು ಒಂದೇ ಅಲ್ಲ ಬಂಧುಗಳೇ. ಇದು ಶೈಕ್ಷಣಿಕವಾಗಿ ಕೇಳ್ತಾರೆ, ನೀನೇನು ಓದಿದ್ಯಾ ಅಂತ ಕೇಳ್ತಾರೆ, ನಾನು ಇಷ್ಟು ಓದಿದ್ದೀನಿ ಅಂತ ಹೇಳಿ. ಆಮೇಲೆ ಆರ್ಥಿಕವಾಗಿ ಕೇಳ್ತಾರೆ, ನಿಮ್ಗೆ ಎಷ್ಟು ಕುರಿಗಳಿದೆ, ಇಲ್ಲ ನೀನು ಏನು ಕೆಲಸ ಇದೆಯಾ ಅಂತ ಕೇಳ್ತಾರೆ. ಇಲ್ಲ ನಾನು ಕೆಲಸ ಆಗಿದ್ರೆ ಕೆಲಸ ಇದೆ ಅಂತೇಳಿ, ನನಗೇನು ಇಲ್ಲ ಅಂದರೆ ಏನೂ ಇಲ್ಲ ಅಂತೇಳಿ, ಇಲ್ಲ ಜಮೀನು ಇದೆಯಾ ಅಂದರೆ ಜಮೀನು ಇದೆ ಅಂತೇಳಿ, ಇಲ್ಲ ನಮ್ಮ ಅಪ್ಪನ ಹೆಸರಾಗಿ ಜಮೀನಿದೆ ನಿಮ್ಮ ಅಪ್ಪನ ಹೆಸರು ಜೊತೆ ಇದೆ. ಇದು ಒಂದು ಜಾತಿ ಗಣತಿ ಒಂದೇ ಅಲ್ಲ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕಕ್ಕೂ ಸಹ ಸರ್ವೆ ನಡೀತಾ ಐತೆ. ಇದು ಇನ್ನು ಸುಮಾರು ಇನ್ನೆಷ್ಟು ವರ್ಷಗಳಾಗುತ್ತೆ ಈ ಸರ್ವೆ ಮಾಡೋಕ್ಕೆ. ಈ ಸರ್ವೆ ಅವಕಾಶನ ನಮ್ಮ ಕಾಡುಗೊಲ್ಲ ಬಂಧುಗಳು ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ಇವತ್ತು ಸರ್ಕಾರಕ್ಕೆ ಅಂಕಿಅಂಶ ತಿಳಿಸಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ರಾಜಕೀಯ ಪ್ರಾಧಾನ್ಯತೆ ಸಿಗುತ್ತೆ. ಆಮೇಲೆ ನಮಗೇನು ಸವಲತ್ತುಗಳು ಸಿಗಬೇಕು ಆ ಸವಲತ್ತುಗಳು ನಮಗೆ ಹರಿದು ಬರ್ತವೆ ಅಂತ ಹೇಳ್ತಾ ಇವತ್ತೆಲ್ಲರೂ ಜವಾಬ್ದಾರಿಯಿಂದ ನಮ್ಮ ಜಾತಿ ಜನಗಣತಿಯನ್ನು ಮಾಡಿಸ್ಬೇಕು ಅಂತೇಳಿ ನಾನು ಇವತ್ತು ನಿಮ್ಮ ನಮ್ಮ ಕಾಡುಗೊಲ್ಲ ಬಂಧುಗಳಿಗೆ ವಿನಂತಿ ಮಾಡಿಸ್ ಮಾಡ್ಕೊಂತ ಇದ್ದೀನಿ ಬಂಧುಗಳೇ. ಇನ್ನು ಇಪ್ಪತ್ತೇಳನೇ ಇಸ್ವಿಗೆ ಇದು ಕೇಂದ್ರ ಸರ್ಕಾರವೂ ಸಹ ಜಾತಿ ಗಣತಿ ಮಾಡಬೇಕು ಅಂತೇಳಿ ಒಂದು ನಿರ್ಧಾರ ತಗೊಂಡಿದೆ. ಅವಾಗ ಕೇಂದ್ರ ಸರ್ಕಾರ ಮಾಡ್ಕೊಳ್ಳಿ. ಈಗ ರಾಜ್ಯ ಸರ್ಕಾರ ಯಾಕೆ ಮಾಡ್ತಾ ಇದ್ದಾರೆ, ಈ ವರದಿ ಸರಿಯಿಲ್ಲ ಅಂತೇಳಿ ಕೆಲವು ಆಡಳಿತ ಪಕ್ಷದಾಗಿರೋ ಅಂತಾರೆ ಧ್ವನಿ ಎತ್ತರದಿಂದ ಇದನ್ನು ಅವರು ಮಾಡಲೇಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಇದನ್ನು ಒಳ್ಳೆ ಅವಕಾಶ ನಮಗೆ. ಈ ಅವಕಾಶ ರಾಜ್ಯ ಸರ್ಕಾರಕ್ಕೂ ನಾವು ವರದಿನ ನಾವು ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ತಿಳಿಸ್ಬೇಕು. ಹಾಗಾಗಿ ಎಲ್ಲರ ಜವಾಬ್ದಾರಿಯಿಂದ ನಾವು ಇದನ್ನು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಬಂದ ರಾಜ್ಯ ಅಧ್ಯಕ್ಷರಾದಂಥ ರಾಜಣ್ಣವರ ನೇತೃತ್ವದಲ್ಲಿ ಇವತ್ತೇನು ನಾವು ಸಂಘಟನೆ ಮಾಡಿದ್ದೀವಿ, ಇವತ್ತು ನಾವು ಏನನ್ನು ಒಂದು ಅಚೀವ್ಮೆಂಟ್ ಮಾಡಿದ್ದೀವಿ ನಮ್ಮ ಸಂಘಟನೆಯಿಂದ ಅನ್ನೋದ ಕೆಲವು ವಿಚಾರಗಳನ್ನ ಹಂಚ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೇನೆ ಬಂಧುಗಳೇ. ಇವತ್ತು ಮೊದಲನೇದಾಗಿ ಬಂಧುಗಳೇ, ಇವತ್ತು ನಮಗೆ ನಿಗಮ ನಿಗಮ ಇರಲಿಲ್ಲ. ಇವತ್ತು ಏನು ಚುನಾವಣೆ ಸಂದರ್ಭದಲ್ಲಿ ಏನು ಬೈ ಎಲೆಕ್ಷನ್ ಸಿರಾದಲ್ಲಿ ಚುನಾವಣೆ ನಡೀತು, ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ನಮಗೊಂದು ಮಾತು ಕೊಟ್ಟಿದ್ದರು, ನಮ್ಮ ಕಾಡುಗೊಲ್ಲ ನಿಗಮನ ಮಾಡ್ತೀನಿ ಅಂತೇಳಿ. ಆವಾಗ ತಕ್ಷಣ ನಮ್ಮ ಸಮುದಾಯ ಹಂಗಂದ ತಕ್ಷಣ ಇನ್ನೂ ಮಾಡೇ ಇಲ್ಲ. ಆದ್ರೂ ಅವ್ರನ್ನ ನಾನು ಇವತ್ತು ಬೆಂಬಲಿಸ್ತು ಆ ಪಕ್ಷನ. ಇವತ್ತು ಬೆಂಬಲಿಸಾದ್ಮೇಲೆ ಅದೇ ಪಕ್ಷದಲ್ಲಿದ್ದಂಥ ನಮ್ಮ ಸಮಾಜದ ಅಂತ ಹೇಳ್ಕೊಂಡು ಮುಖಂಡರು ಹಿರಿಯೂರಿನಲ್ಲಿ ಏನು ನನ್ನ ಸ್ವಲ್ಪ ಮತ ತಗೊಂಡು ಗೆದ್ದಿದ್ರು ಅವರು ಐದು ವರ್ಷ. ಇವತ್ತು ನಾನು ಯಾಕೆ ಹೇಳ್ತಾ ಇದ್ದೀನಿ, ನಾವು ಹೋರಾಟಗಾರರಾಗಿ ನಮ್ಗೆ ಮನಸ್ಸಲ್ಲಿ ನೋವಿದೆ, ಅದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಐದು ವರ್ಷ ಆ ನಿಗಮ ಆಗಕ್ಕೆ ಬಿಡಲಿಲ್ಲ. ಒಂದ್ಸರಿ ಏನು ಮಾಡಿದ್ರು, ಕಾಡುಗೊಲ್ಲ ನಿಗಮ ಮಾಡಬೇಕು ಅಂತ ಸರ್ಕಾರ ಹೇಳ್ತು, ಮುಖ್ಯಮಂತ್ರಿಗಳು ಹೇಳಿದ್ರು. ತಿರ್ಗಾ ಮತ್ತೆ ಹೋಗಿ ಅಲ್ಲಿ ಕಾಡುಗೊಲ್ಲ ಬಾರ್ ಗೊಲ್ಲ ಮಾಡಬೇಕು ಅಂತೇಳಿ ಅವರು ಫೈಟ್ ಮಾಡಿದ್ರು. ತಿರ್ಗಾ ಮತ್ತೆ ನಾವು ಹೋಗಿ ನಮ್ಮ ಸಂಘಟನೆಗಳೆಲ್ಲ ಹೋಗಿ ಕನ್ವಿನ್ಸ್ ಮಾಡಿದ್ರು, ಕನ್ವಿನ್ಸ್ ಆಗಲಿಲ್ಲ. ಇವ್ರು ಯಾವತ್ತೂ ಕನ್ವಿನ್ಸ್ ಆಗಲ್ಲ ಅಂತ ಗೊತ್ತಾದ ಮೇಲೆ ನಾವೇನು ಮಾಡಿದ್ವಿ, ನಮ್ಮ ರಾಜ್ಯ ಸಂಘ ರಾಜಣ್ಣನ ಒಂದು ಅಧ್ಯಕ್ಷತೆಯಲ್ಲಿ ನಲವತ್ತು ತಾಲೂಕಿಂದ ನಮ್ಮ ಪದಾಧಿಕಾರಿಗಳು ಸೇರಿಕೊಂಡು ನಾವು ಇದನ್ನು ಏನು ಮಾಡಬೇಕು ಅಂತೇಳಿ ಸಭೆ ಕರೆದಾಗ ನಮಗೆ ಎಲ್ಲರೂ ಸಲಹೆ ಕೊಟ್ಟರು. ಇದು ನನ್ನ ನ್ಯಾಯಾಲಯಕ್ಕೂ ಹೋಗ್ಬೇಕು, ಹೈಕೋರ್ಟ್ಗೆ ಹೋದರೆ ಇದು ನಮ್ಮ ನ್ಯಾಯ ಸಿಗ್ಬಾರ್ದು ಅಂತೇಳಿ ನಾವು ತೀರ್ಮಾನ ಮಾಡಿದ್ವಿ. ಅವತ್ತು ಹೈಕೋರ್ಟ್ಗೆ ಹೋಗಿ ಇವತ್ತು ಕಾಡುಗೊಲ್ಲ ನಿಗಮನ ಇವತ್ತು ನಾವು ಇವತ್ತು ನಾವು ಕಾಡುಗೊಲ್ಲ ಸಂಘಟನೆ ಇವತ್ತು ನಾವು ಉಳಿಸೋೈತೆ. ಅದು ಒಂದು ಮೊದಲನೇ ಸಾಧನೆ ಬಂಧುಗಳೇ ನಮ್ಮ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಸಂಘದ್ದು. ಎರಡನೇದಾಗಿ ಇವತ್ತು ನಾವು ಬೆಳಗಾವಿಗೆ ಇವತ್ತು ಎರಡು ಸಾವಿರ ನಿಯೋಗ ಕರ್ಕೊಂಡು ಹೋಗ್ತೀವಿ ನಮ್ಮ ರಾಜ್ಯ ಸಂಘ ನೇತೃತ್ವ ವಹಿಸ್ಕೊಂಡು ನಮ್ಮ ರಾಜ್ಯ ಸಂಘದವರು ಹೋದಾಗ ಅಲ್ಲಿ ಅಸೆಂಬ್ಲಿ ಅದು ಅಸೆಂಬ್ಲಿ ನಡೀತಾ ಇತ್ತು. ಅಲ್ಲಿ ಏಕಾಏಕಿ ಸಿದ್ದರಾಮಯ್ಯರನ್ನ ನಾವು ಭೇಟಿಯಾದ್ವಿ. ನಮಗೆ ಆದಂಥ ನಾವು ಏನು ಎರಡು ಸಾವಿರ ಜನ ಹೋಗಿದ್ವಿ ಅಲ್ಲಿಗೆ, ನಮಗೆ ಅಲ್ಲಿ ಇಂಟಿಮೇಷನ್ ಕೊಟ್ಟಿದ್ವಿ, ನಮ್ಮನ್ನು ಎಸ್ಕಾರ್ಸ್ ಮೂಲಕ ನಮ್ಮ ಸಮಾಜನ ಕರ್ಕೊಂಡು ನಮಗೆ ಒಂದು ಪ್ರತ್ಯೇಕ ಸಭೆನ ಮಾಡಿ ನಮಗೆ ಅಲ್ಲಿಗೆ ಎಲ್ಲ ಮಂತ್ರಿಗಳು ಬಂದರು. ನಮ್ಮ ತಾಲೂಕಿನ ಹೆಸರಾಂತ ಶ ನಮ್ಮ ಶಾಸಕರು ಸಹ ನಮ್ಮ ಜಯಚಂದ್ರ ಸಾಹೇಬರು ಅಲ್ಲಿಗೆ ಬಂದಿದ್ದರು. ಆಮೇಲೆ ಶಿವಲಿಂಗೇಗೌಡರು ಬಂದರು. ಆಮೇಲೆ ಎಲ್ಲ ಎಲ್ಲ ತಾಲೂಕಿನ ಒಂದು ಮ ಪ್ರಮುಖವಾದಂಥ ಸಚಿವರು ಸಹ ಅಲ್ಲಿಗೆ ಬಂದು ಇವತ್ತು ನಿಮ್ಮ ಬೇಡಿಕೆ ಏನು ಅಂತ ಕೇಳಿದಾಗ ನಾವು ಹೇಳಿದ್ವಿ, ಸ್ವಾಮಿ ನಮ್ಮ ಬೇಡಿಕೆ ಇಷ್ಟೇ, ಇವತ್ತು ನಿಗಮನ ನಾವು ನಾವು ಕಷ್ಟ ಬಿದ್ದು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ನಿಗಮಕ್ಕೆ ಇವತ್ತು ನಮಗೆ ಒಂದು ನೂರು ಕೋಟಿಯಿಂದ ಇನ್ನೂರು ಕೋಟಿ ದುಡ್ಡು ಹಾಕಬೇಕು ಅಂತ ಕೇಳಿದಾಗ ಅವತ್ತು ನಾವು ಆ ಡಿಮ್ಯಾಂಡ್ ಇಟ್ವಿ. ಅದಾದ ಮೇಲೆ ಎರಡನೇ ಸರಿ ನಮಗೆ ಅಲೆಮಾರಿ ಅಲೆಮಾರಿಯಲ್ಲಿ ನಮ್ಮದು ಕಾಡುಗೊಲ್ಲ ಪದ ಇಲ್ಲ, ಆ ಒಂದು ಅದನ್ನು ನಾವು ಸೇರಿಸ್ಬೇಕು ಅಂತೇಳಿ ಡಿಮ್ಯಾಂಡ್ ಇಟ್ವಿ. ಅದು ಎರಡನೇ ಮೂರನೇ ಡಿಮ್ಯಾಂಡ್ ಏನಪ್ಪ ಅಂದರೆ, ನಾವು ಬೇರೆ ಇವು ಸಮುದಾಯ ಜೊತೆಗೆ ಚುನಾವಣೆ ಸ್ಪರ್ಧೆ ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ ಅಂತೇಳಿ ನಮಗೆ ಪ್ರತ್ಯೇಕವಾಗಿ ಬಿ ಸಿ ಎ ಮೇನಲ್ಲಿ ನಮ್ಮ ಕಾಡುಗೊಲ್ಲನ ನಾವು ನಾವು ಇದನ್ನು ಮೀಸಲಾತಿ ಸೇರಿಸ್ಪಡೆ ಸೇರಿಸ್ಬೇಕು ಅಂತೇಳಿ ನಾವು ಅವತ್ತಿನ ಡಿಮ್ಯಾಂಡ್ ಇಟ್ವಿ. ಅದಾದಮೇಲೆ ಮತ್ತೆ ನಾವು ಈ ಮೊನ್ನೆ ತಿರ್ಗಾ ವಿಧಾನಸೌಧಕ್ಕೆ ಹೋದಾಗ ನಮ್ಮ ರಾಜ್ಯ ಪದಾಧಿಕಾರಿಗಳು, ರಾಜ್ಯದ ಅಧ್ಯಕ್ಷರು ಸೇರಿಕೊಂಡು ಇದನ್ನೆಲ್ಲ ಮುಖ್ಯಮಂತ್ರಿ ಹತ್ರ ಇವತ್ತು ಎಲ್ಲ ಸೇರಿ ಅದನ್ನೊಂದು ನಾವು ಎಲ್ಲ ಒಂದು ತ್ವರಿತಗತಿಯಲ್ಲಿ ಆಗೋ ಹಂತದಲ್ಲಿದೆ ಬಂಧುಗಳೇ. ಇನ್ನು ಮೂರನೇದು ಬಂಧುಗಳೇ, ನಾವು ಇವತ್ತು ಏನು ನಮ್ಮ ಸಿರಾ ತಾಲೂಕಲ್ಲಿ ನಮ್ಮ ಸಂಘ ಆದಮೇಲೆ ಇವತ್ತು ಈ ಒಂದು ಜುಂಜಪ್ಪನ ಒಂದು ಐತಿಹಾಸಿಕ ಸ್ಥಳದಲ್ಲಿ ಜುಂಜಪ್ಪನ ಇವತ್ತು ಒಂದು ವಿಚಾರ ನಾವು ಮಾಡಿದಾಗ ನಮ್ಮ ರಾಜ್ಯಾಧ್ಯಕ್ಷರು ಅಲ್ಲಿಗೆ ಒಂದು ಪೂಜೆ ಮಾಡ್ಸೋಕೆ ಬಂದಿದ್ದರು. ರಾಜಣ್ಣವರು ಬಂದಾಗ ಇದೇನಪ್ಪ ಇದೆಷ್ಟಿದೆ ಜಾಗ ಅಂತ ಕೇಳಿದ್ರು. ನಾವು ಹೇಳಿದ್ವಿ ಸರ್ ಒಂದು ಇಪ್ಪತ್ತೆಂಟು ಎಕರೆ ಇರ್ಬೋದು ಅಂದ್ವಿ. ಇಲ್ಲ ರೀ, ಎಲ್ಲ ಒತ್ತುವರಿ ಆಗಿದೆ ನೋಡಿ, ಇದಕ್ಕೆ ಏನಾದರೂ ಒಂದು ಒಂದು ತಂತಿ ಬೇಲಿ ಮಾಡಿಸಿರಿ, ನಮ್ಮ ಸಮಾಜದ್ದು ಒಂದು ಇದು ಉಳಿತೈತೆ ಅಂತೇಳಿ ಹೇಳಿ, ಆಮೇಲೆ ನೀವು ನಿಮ್ಮ ಶಾಸಕರಿಗೆ ಒಂದು ಮನವಿ ಕೊಡಿ ಸಂಘದಿಂದ, ಅದಕ್ಕೆ ಆ ದೇವಸ್ಥಾನಕ್ಕೆ ರಿಸರ್ವ್ ಮಾಡಲಿ ಅಷ್ಟು ಎಕರೆ ಅಂತೇಳಿ ನಮ್ಗೆ ಹೇಳಿದ್ರು. ಅವಾಗ ನಾವು ಕಾರ್ಯದರ್ಶಿ ಚಂದ್ರಪ್ಪನವರು, ನಮ್ಮ ಎಲ್ಲ ಪದಾಧಿಕಾರಿಗಳು, ಈರಣ್ಣವರು, ನಮ್ಮ ಏನು ನಮ್ಮ ಸಂಘದಲ್ಲಿ ತಾಲೂಕು ಸಂಘದಲ್ಲಿದ್ದಾರೆ ಅವರೆಲ್ಲರೂ ಹೋಗಿ ಒಂದು ಸರ್ವೆಯನ್ನು ಮಾಡಿಸಿ ಅದಕ್ಕೆ ಇವತ್ತು ತಂತಿ ಬೇಲಿಯನ್ನು ಮಾಡಿಸಿ ಆ ದೇವಸ್ಥಾನ ಉಳಿಸೋ ಕೆಲಸ ಮಾಡಿದ್ವಿ. ಇದು ಮೂರನೇ ನಮ್ಮ ಒಂದು ಸಾಧನೆ ಅಂತ ಹೇಳ್ತೀನಿ ಬಂಧುಗಳೇ. ಇನ್ನೊಂದು ನಾಲ್ಕನೇ ಸಾಧನೆ ಏನಪ್ಪ ಅಂದರೆ, ನಾವು ಇವತ್ತಿನ ದಿವಸ ಕೇಂದ್ರ ಸರ್ಕಾರಕ್ಕೆ ನಾವೇನು ಒ ಬಿ ಸಿ ಪಟ್ಟಿಗೆ ನಮ್ಮ ಕಾಡುಗೊಲ್ಲ ಬಂಧುಗಳು ಪಟ್ಟಿ ಕೇಂದ್ರದಲ್ಲಿ ಇಲ್ಲ ಬಂಧುಗಳೇ. ಇವತ್ತು ಏನು ನಮ್ಮ ಮಕ್ಕಳು I A S I P S ಉನ್ನತ ಒಂದು ಹುದ್ದೆಗೆ ಹೋಗ್ಬೇಕಾದ್ರೆ ಅದು ನಮ್ಮ ಕಾಡುಗೊಲ್ಲ ಒಂದು ಒ ಬಿ ಸಿ ಪಟ್ಟಿಲಿ ಇರಬೇಕು. ಅದನ್ನು ಸಹ ನಮ್ಮ ಸರ್ಕಾರದ ಸಿ ಎಂ ಹತ್ರ ನಾವು ಮಾತಾಡಿ ಅದನ್ನು ಕೇಂದ್ರಕ್ಕೆ ಶಿಫಾರಸು ಮಾಡ್ತೇನೆ. ನಾನೇ ಬಂದು ಖುದ್ದು ಕೇಂದ್ರ ಸರ್ಕಾರದಲ್ಲಿ ಪತ್ರ ವ್ಯವಹಾರ ಮಾಡಿ ನಾವು ನಿಮಗೆ ಅನುಕೂಲ ಮಾಡಿಕೊಡ್ತೀನಿ ಅಂತೇಳಿ ನನಗೆ ನಮಗೆ ನಮ್ಮ ಸಂಘಕ್ಕೆ ಭರವಸೆ ಕೊಟ್ಟಿದ್ದಾರೆ ಬಂಧುಗಳೇ. ಇನ್ನು ಇನ್ನು ಅನೇಕ ಅನೇಕ ವಿಚಾರಗಳು ಮಾಡಿದ್ವಿ. ಆಮೇಲೆ ಇನ್ನೊಂದು ವಿಚಾರ ಹೇಳೋದಂದರೆ, ಇವತ್ತು ನಮ್ಮ ತಾಲೂಕಿನಲ್ಲಿ ಅನೇಕ ಸಮಸ್ಯೆಗಳು, ನಮ್ಮ ಕಾಡುಗೊಲ್ಲ ಸಮಸ್ಯೆಗಳ ಬಂಧುಗಳು ಸಮಸ್ಯೆಗಳಿದೆ ಬಂಧುಗಳೇ. ಏನು ಇವು ಸಮಸ್ಯೆಗಳು ಅಂದರೆ, ಇವತ್ತು ಜಮೀನು ವಿಚಾರ ಇರ್ಬೋದು, ಮತ್ತು ಮೊನ್ನೆ ನೀವು ಹೇಳಿ ನೀವೆಲ್ಲ ನೋಡಿರ್ಬೋದು ಮಾಧ್ಯಮದಲ್ಲಿ ನೀವು ನಮಗೆಲ್ಲ ಸಪೋರ್ಟ್ ಮಾಡಿದ್ರಿ. ಅದನ್ನು ನಮ್ಮ ಗುರುದಟ್ಟಿ ವಿಚಾರವಾಗಿ ಇವತ್ತು ಅವರು ಐವತ್ತು ವರ್ಷದಿಂದ ಅದನ್ನು ಜಮೀನನ್ನು ಮಾಡ್ಕೊಂಡು ಸಾಗುವಳಿ ಚೀಟಿ ಸಣ್ಣ ಪುಟ್ಟ ದಾಖಲಾತಿ ಇಟ್ಕೊಂಡಿದ್ರು ಬಂಧುಗಳೇ. ಇವತ್ತು ನಗರಸಭೆ ವ್ಯಾಪ್ತಿಗೆ ಹೋದ್ಮೇಲೆ ನಗರಸಭೆಯವರು ಅದನ್ನು ನಾವು ಸೈಟ್ ಹಂಚಿಸ್ಬೇಕು ಅಂತೇಳಿ ಅದು ಅದನ್ನು ಸ್ವಾಧೀನಕ್ಕೆ ತೊಗೊಂಡಾಗ ಅವರು ಇವತ್ತು ಏಳು ಜನ ಅವತ್ತು ಅವ್ರಿಗೆ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ, ಅವ್ರಿಗೆ ಯಾವುದೇ ಜಮೀನಿಲ್ಲ. ಇವತ್ತು ನಮ್ಮ ಕಾಡುಗಳು ಬಂಧುಗಳು ಅನಾಥರಾಗಿದ್ದಾರೆ. ಆ ವಿಚಾರಕ್ಕೆ ನಮ್ಮ ಸಂಘ ಅಲ್ಲಿ ಹೋಗ್ಬಿಟ್ಟು ಈ ವಿಚಾರವನ್ನು ಶಾಸಕರು ತಗೋ ಸಹ ಮಾತಾಡಿತು. ಶಾಸಕರು ಇದಕ್ಕೆ ಇಲ್ಲ ನಾನು ಸಕಾರಾತ್ಮಕ ಒಪ್ಪಿದ್ರು, ಇಲ್ಲ ಅದಕ್ಕೆ ನಾನು ನ್ಯಾಯ ಕೊಡ್ತೀನಿ ಅಂತ ಹೇಳಿದ್ರು. ಇದುವರೆಗೂ ಅದು ಯಾವುದೇ ಕಾರ್ಯಗತ ಆಗಿಲ್ಲ ಬಂಧುಗಳೇ. ಇನ್ನೊಂದು ಎರಡನೇದು ಏನಪ್ಪ ಅಂದರೆ, ಇವತ್ತು ಬೆಜ್ಜೆಹಳ್ಳಿ ಗೊಲ್ದರೆಟ್ಟಿ ಅಲ್ಲೂ ಸಹ ರೋಡಿಲ್ಲ ನಮಗೆ. ಇವತ್ತು ಎಷ್ಟು ಐವತ್ತು ವರ್ಷ ಆಯಿತು, ಎಷ್ಟು ಎಪ್ಪತ್ತ ಆರನೇ ವರ್ಷ ಇವತ್ತು ನಮ್ಮ ಸ್ವತಂತ್ರ ಬಂದು ಇವತ್ತು ಗೊಲ್ದರೆಟ್ಟಿಗಳಿಗೆ ರೋಡಿಲ್ಲ. ಇವತ್ತೆಲ್ಲ ನಮ್ಮ ಸಂಘಟನೆಗಳೆಲ್ಲ ರಾಜಕೀಯ ಮುಖಂಡರು ಗಂಭೀರವಾಗಿ ಯೋಚನೆ ಮಾಡಬೇಕಾಗ್ತದೆ. ಯಾಕೆ ನಮಗೆ ಸಂಘಟನೆ ಬೇಕು, ನಾವು ಯಾಕೆ ಇಷ್ಟೊಂದೆಲ್ಲ ಹೋರಾಟ ಮಾಡ್ತೀವಿ ಅಂದರೆ, ನಾವು ನಮ್ಮ ಸಮಾಜದ ಒಂದು ಹಕ್ಕನ್ನು ನಾವು ಈ ತಗೊಳ್ಬೇಕು ಅಂತೇಳಿ ನಾವು ಇವತ್ತು ಸಹ ಈ ಸಂಘಟನೆ ಮೂಲಕ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತೆಲ್ಲ ನಮ್ಮ ತಾಲೂಕಿನ ಎಲ್ಲ ಮೂರು ಪಕ್ಷದಾಗಿರೋಂಥ ನಮ್ಮ ರಾಜಕೀಯ ಮುಖಂಡರುಗಳು ಇದನ್ನು ಅರ್ಥ ಮಾಡ್ಕೋಬೇಕು ಅಂತೇಳಿ ನಾನೊಂದು ಇದು ನಮ್ಮ ಒಂದು ವಿಚಾರ ಮನವಿ ಮಾಡ್ತಾ ಇದ್ದೀನಿ ಬಂಧುಗಳೇ. ಇನ್ನೊಂದು ವಿಚಾರವಾಗಿ ನಾವು ಮೂಲ ಸೌಕರ್ಯ ನೂರ ಐವತ್ತಾರು ಹಟ್ಟಿಗಳಿದೆ ನಮ್ಮ ಕ ನಮ್ಮ ತಾಲೂಕಲ್ಲಿ. ಇವತ್ತು ನೀವು ನಾನು ಎಲ್ಲ ಹಟ್ಟಿಗಳಿಗೆ ನಾನು ಅರಿ ಹಟ್ಟಿಯರು ಕಾರ್ಯಕ್ರಮ ಅರಿ ಕಾರ್ಯಕ್ರಮಕ್ಕೆ ನಾನು ಭೇಟಿ ಕೊಟ್ಟಿದ್ದೀನಿ ಬಂಧುಗಳೇ. ಇವತ್ತು ಎಲ್ಲೋ ಅಷ್ಟು ಎಷ್ಟೋ ಹಟ್ಟಿಗಳಿಗೆ ಇವತ್ತು ರೋಡಿಲ್ಲ ಬಂಧುಗಳೇ. ಇವತ್ತೊಂದು ದಿವಸ ನಮ್ಮನ್ನು ಮೂರು ಪಕ್ಷದವರು ಈ ಈ ಕ್ಷೇತ್ರ ಈ ತಾಲೂಕು ಆಳಿದರೆ ಶಾಸಕರು. ಇವತ್ತು ದಿವಸ ಯಾರಾದರೂ ನಮ್ಮ ಕಾಡುಗೊಲ್ಲ ಬಂಧುಗಳ ಕಷ್ಟ ವಿಚಾರಿಸಿದಾರ? ಯಾಕೆ ವಿಚಾರಿಸಿಲ್ಲ ಅಂದರೆ ನಮ್ಮ ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಸಂಘಟನೆಗಳಿಲ್ಲ. ಏನು ಮಾಡ್ತಾರೆ? ಚುನಾವಣೆ ಬಂದಾಗ ಮತಕ್ಕೋಸ್ಕರ ಬಂದು ಮತ ಹಾಕಿಸ್ಕೊಂಡು ಗೆದ್ದು ಅಧಿಕಾರ ಅನುಭವಿಸ್ತಾರೆ. ಬಿಟ್ಟರೆ ಗೆದ್ದಾದ್ಮೇಲೆ ನಮ್ಮ ಯಾರು ನಮಗೆ ಕಾಡುಗೊಲ್ಲರು ನಿಮ್ಮ ಕಷ್ಟ ಏನು ಅಂತ ಯಾವುದೇ ಶಾಸಕರು ಇದುವರೆಗೂ ನಮಗೆ ಸ್ಪಂದಿಸಿಲ್ಲ. ಯಾಕೆ ಸ್ಪಂದಿಸಿಲ್ಲ ಅಂದರೆ ನೀವು ನೂರ ಐವತ್ತಾರು ಹಟ್ಟಿಗಳು ಇವತ್ತು ನಿಮ್ಮ ಮಾಧ್ಯಮದವ್ರು ಕರ್ಕೊಂಡು ಹೋಗ್ತೀವಿ, ಹಟ್ಟಿಯವರು ಕಾರ್ಯಕ್ರಮ ಮಾಡಬೇಕು ಅಂತ ಸಂಘದಿಂದ ನಮ್ಮ ರಾಜ್ಯಾಧ್ಯಕ್ಷರು ರಾಜಣ್ಣವರು ನಿರ್ದೇಶನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ಮಾಧ್ಯಮದವ್ರನ್ನೇ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡೋಗಿ ಯಾವ ಹೊಟ್ಟೆ ಒಳಗೆ ನಿವೇಶನಗಳಿಲ್ಲ, ಯಾವ ಹೊಟ್ಟೆಗಳಿಗೆ ಮನೆಗಳಿಲ್ಲ, ಯಾವ ಹೊಟ್ಟೆಗಳ ರೋಡ್ಗಳಿಲ್ಲ ಅನ್ನೋದ ನಮ್ಮ ಸಾರ್ವಜನಿಕರಿಗೆ ತಿಳಿಸಿ ನಮ್ಮ ಸ ರಾಜ್ಯ ಸಂಘ ಇದನ್ನು ರಿಪೋರ್ಟ್ ತೆಗೆದುಕೊಂಡು ಆವಾ ಭಾಗದ ಈಗ.
ನಿಮ್ ಮಕ್ಳು ತುಂಬಾ ಸಣ್ಣ ಇದಾರಾ? ಏಜಿಗೆ ತಕ್ಕನಂಗೆ ತೂಕ ಜಾಸ್ತಿ ಇಲ್ವಾ? ಎರಡು ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, ಇಪ್ಪತ್ನಾಲ್ಕು ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀನಿ ಬಳಸಿ.